Welcome to our channel. Please subscribe my channel.
1 ರಿಂದ 20ರವರೆಗಿನ ಮಗ್ಗಿಗಳನ್ನು ಕಲಿಯೋಣ ಮಕ್ಕಳೇ. ಒಂದೊಂದ್ಲೆ ಒಂದು, ಒಂದೆರಡ್ಲೆ ಎರಡು, ಒಂದು ಮೂರಲೆ ಮೂರು, ಒಂದು ನಾಲ್ಕಲೆ ನಾಲ್ಕು, ಒಂದೈದಲೆ ಐದು, ಒಂದಾರ್ಲೆ ಆರು, ಒಂದು ಏಳಲೆ ಏಳು, ಒಂದೆಂಟ್ಲೆ ಎಂಟು, ಒಂದೊಂಬತ್ತಲೆ ಒಂಬತ್ತು, ಒಂದು ಹತ್ತಲೆ 10. ಎರಡೊಂದಲೆ ಎರಡು, ಎರಡೆರಡಲೆ ನಾಲ್ಕು, ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದಲೆ 10, ಎರಡು ಆರಲೆ 12, ಎರಡು ಏಳಲೆ 14, ಎರಡು ಎಂಟಲೆ 16, ಎರಡೊಂಬತ್ತಲೆ 18, ಎರಡು ಹತ್ತಲೆ 20. ಮೂರೊಂದಲೆ ಮೂರು, ಮೂರೆರಡಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ 12, ಮೂರೈದಲೆ 15, ಮೂರಾರಲೆ 18, ಮೂರು ಏಳಲೆ 21, ಮೂರೆಂಟ್ಲೆ 24, ಮೂರೊಂಬತ್ತಲೆ 27, ಮೂರು ಹತ್ತಲೆ 30. ನಾಲ್ಕೊಂದಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ನಾಲ್ಕು ಮೂರಲೆ 12, ನಾಲ್ಕು ನಾಲ್ಕಲೆ 16, ನಾಲ್ಕೈದಲೆ 20, ನಾಲ್ಕಾರಲೆ 24, ನಾಲ್ಕೇಳಲೆ 28, ನಾಲ್ಕೆಂಟ್ಲೆ 32, ನಾಲ್ಕೊಂಬತ್ತಲೆ 36, ನಾಲ್ಕು ಹತ್ತಲೆ 40. ಐದೊಂದಲೆ ಐದು, ಐದೆರಡಲೆ 10, ಐದು ಮೂರಲೆ 15, ಐದು ನಾಲ್ಕಲೆ 20, ಐದೈದಲೆ 25, ಐದಾರಲೆ 30, ಐದೇಳಲೆ 35, ಐದೆಂಟ್ಲೆ 40, ಐದೊಂಬತ್ತಲೆ 45, ಐದು ಹತ್ತಲೆ 50. ಆರೊಂದಲೆ ಆರು, ಆರೆರಡಲೆ 12, ಆರು ಮೂರಲೆ 18, ಆರು ನಾಲ್ಕಲೆ 24, ಆರೈದಲೆ 30, ಆರಾರಲೆ 36, ಆರೇಳಲೆ 42, ಆರೆಂಟ್ಲೆ 48, ಆರೊಂಬತ್ತಲೆ 54, ಆರು ಹತ್ತಲೆ 60.
ಏಳೊಂದಲೇ ಏಳು, ಏಳೆರಡಲೇ 14, ಏಳು ಮೂರಲೇ 21, ಏಳು ನಾಲ್ಕಲೇ 28, ಏಳೈದಲೇ 35, ಏಳಾರಲೇ 42, ಏಳೇಳಲೇ 49, ಏಳೆಂಟಲೇ 56, ಏಳೊಂಬತ್ತಲೇ 63, ಏಳು ಹತ್ತಲೇ 70. ಎಂಟೊಂದಲೇ ಎಂಟು, ಎಂಟೆರಡಲೇ 16, ಎಂಟು ಮೂರಲೇ 24, ಎಂಟು ನಾಲ್ಕಲೇ 32, ಎಂಟೈದಲೇ 40, ಎಂಟಾರಲೇ 48, ಎಂಟೇಳಲೇ 56, ಎಂಟೆಂಟಲೇ 64, ಎಂಟೊಂಬತ್ತಲೇ 72, ಎಂಟತ್ತಲೇ 80. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೇ 18, ಒಂಬತ್ತು ಮೂರಲೇ 27, ಒಂಬತ್ತು ನಾಲ್ಕಲೇ 36, ಒಂಬತ್ತೈದಲೇ 45, ಒಂಬತ್ತಾರಲೇ 54, ಒಂಬತ್ತೇಳಲೇ 63, ಒಂಬತ್ತೆಂಟಲೇ 72, ಒಂಬತ್ತೊಂಬತ್ತಲೇ 81, ಒಂಬತ್ತು ಹತ್ತಲೇ 90. ಹತ್ತೊಂದಲೇ ಹತ್ತು, ಹತ್ತೆರಡಲೇ 20, ಹತ್ಮೂರಲೇ 30, ಹತ್ನಾಲ್ಕಲೇ 40, ಹತ್ತೈದಲೇ 50, ಹತ್ತಾರಲೇ 60, ಹತ್ತೇಳಲೇ 70, ಹತ್ತೆಂಟಲೇ 80, ಹತ್ತೊಂಬತ್ತಲೇ 90, ಹತ್ತತ್ತಲೇ 100. ಹನ್ನೊಂದೊಂದಲೇ ಹನ್ನೊಂದು, ಹನ್ನೊಂದು ಎರಡಲೇ 22, ಹನ್ನೊಂದು ಮೂರಲೇ 33, ಹನ್ನೊಂದು ನಾಲ್ಕಲೇ 44, ಹನ್ನೊಂದು ಐದಲೇ 55, ಹನ್ನೊಂದು ಆರಲೇ 66, ಹನ್ನೊಂದು ಏಳಲೇ 77, ಹನ್ನೊಂದು ಎಂಟಲೇ 88, ಹನ್ನೊಂದು ಒಂಬತ್ತಲೇ 99, ಹನ್ನೊಂದು ಹತ್ತಲೇ 110. ಹನ್ನೆರಡೊಂದಲೇ ಹನ್ನೆರಡು, ಹನ್ನೆರಡು ಎರಡಲೇ 24, ಹನ್ನೆರಡು ಮೂರಲೇ 36, ಹನ್ನೆರಡು ನಾಲ್ಕಲೇ 48, ಹನ್ನೆರಡು ಐದಲೇ 60, ಹನ್ನೆರಡು ಆರಲೇ 72, ಹನ್ನೆರಡು ಏಳಲೇ 84, ಹನ್ನೆರಡು ಎಂಟಲೇ 96, ಹನ್ನೆರಡು ಒಂಬತ್ತಲೇ 108, ಹನ್ನೆರಡು ಹತ್ತಲೇ 120.
13 ಒಂದಲೇ 13, 13 ಎರಡಲೇ 26, 13 ಮೂರಲೇ 39, 13 ನಾಲ್ಕಲೇ 52, 13 ಐದಲೇ 65, 13 ಆರಲೇ 78, 13 ಏಳಲೇ 91, 13 ಎಂಟಲೇ 104, 13 ಒಂಬತ್ತಲೇ 117, 13 ಹತ್ತಲೇ 130. 14 ಒಂದಲೇ 14, 14 ಎರಡಲೇ 28, 14 ಮೂರಲೇ 42, 14 ನಾಲ್ಕಲೇ 56, 14 ಐದಲೇ 70, 14 ಆರಲೇ 84, 14 ಏಳಲೇ 98, 14 ಎಂಟಲೇ 112, 14 ಒಂಬತ್ತಲೇ 126, 14 ಹತ್ತಲೇ 140. 15 ಒಂದಲೇ 15, 15 ಎರಡಲೇ 30, 15 ಮೂರಲೇ 45, 15 ನಾಲ್ಕಲೇ 60, 15 ಐದಲೇ 75, 15 ಆರಲೇ 90, 15 ಏಳಲೇ 105, 15 ಎಂಟಲೇ 120, 15 ಒಂಬತ್ತಲೇ 135, 15 ಹತ್ತಲೇ 150. 16 ಒಂದಲೇ 16, 16 ಎರಡಲೇ 32, 16 ಮೂರಲೇ 48, 16 ನಾಲ್ಕಲೇ 64, 16 ಐದಲೇ 80, 16 ಆರಲೇ 96, 16 ಏಳಲೇ 112, 16 ಎಂಟಲೇ 128, 16 ಒಂಬತ್ತಲೇ 144, 16 ಹತ್ತಲೇ 160. 17 ಒಂದಲೇ 17, 17 ಎರಡಲೇ 34, 17 ಮೂರಲೇ 51, 17 ನಾಲ್ಕಲೇ 68, 17 ಐದಲೇ 85, 17 ಆರಲೇ 102, 17 ಏಳಲೇ 119, 17 ಎಂಟಲೇ 136, 17 ಒಂಬತ್ತಲೇ 153, 17 ಹತ್ತಲೇ 170. 18 ಒಂದಲೇ 18, 18 ಎರಡಲೇ 36, 18 ಮೂರಲೇ 54, 18 ನಾಲ್ಕಲೇ 72, 18 ಐದಲೇ 90, 18 ಆರಲೇ 108, 18 ಏಳಲೇ 126, 18 ಎಂಟಲೇ 144, 18 ಒಂಬತ್ತಲೇ 162, 18 ಹತ್ತಲೇ 180.
19 ಒಂದಲೇ 19, 19 ಎರಡಲೇ 38, 19 ಮೂರಲೇ 57, 19 ನಾಲ್ಕಲೇ 76, 19 ಐದಲೇ 95, 19 ಆರಲೇ 114, 19 ಏಳಲೇ 133, 19 ಎಂಟಲೇ 152, 19 ಒಂಬತ್ತಲೇ 171, 19 ಹತ್ತಲೇ 190. 21ಲೇ 20, 22ಲೇ 40, 23ಲೇ 60, 24ಲೇ 80, 25ಲೇ 100, 26ಲೇ 120, 27ಲೇ 140, 28ಲೇ 160, 29ಲೇ 180, 20 ಹತ್ತಲೇ 200.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.